ನೋಡಬೇಕು, ಮೊನ್ನೆ ಒಂದು 100 ಜನ MLAಗಳನ್ನ ಎಲ್ಲ ಹತ್ತತ್ರ ಅವರಿಗೆ ಇಂಟರ್ವ್ಯೂ ಮಾಡಿದ್ದಾರೆ. ರಾಜ್ಯದ ನಮ್ಮ ಕೇಂದ್ರದ ನಾಯಕರು ಸುರ್ಜೇವಾಲ ಅವರು ಅವರ ಭಾವನೆಗಳನ್ನು ಹೇಳ್ಕೊಂಡಿದ್ದಾರೆ. ಒಬ್ಬೊಬ್ಬರು 10 ನಿಮಿಷ ತೊಗೊಂಡಿದ್ದಾರೆ, ಒಬ್ಬರು 20 ನಿಮಿಷ ತೊಗೊಂಡಿದ್ದಾರೆ, ಒಬ್ಬರು 1 ಗಂಟೆ ತೊಗೊಂಡಿದ್ದಾರೆ, ಒಬ್ಬೊಬ್ಬರು 1.25 ಗಂಟೆನೂ ತೊಗೊಂಡಾರೆ. ಅದು ಏನು ಹೇಳ್ಯಾರೋ ನನಗೆ ಗೊತ್ತಿಲ್ಲ, ಅವ್ರು ವೈಯಕ್ತಿಕ ಸಿಂಗಲ್ ಸಿಂಗಲ್ ಮಾತಾಡಿದ್ದಾರೆ. ಅವರ ಅಭಿಪ್ರಾಯಗಳನ್ನು ಅವರು ಶೇಖರಣೆ ಮಾಡಿಕೊಂಡು ಡೆಲ್ಲಿಗೆ ಕೊಟ್ಟಿದ್ದಾರೆ. ಆನಂತರ ಆ ಅಭಿಪ್ರಾಯ ತಗೊಂಡು ಮತ್ತೆ ಮಂತ್ರಿಗಳಿಗೆ ಈಗಾಗಲೇ ಅವ್ರ ಬಗ್ಗೆ ಅವ್ರನ್ನ ಈಗಾಗಲೇ ಇಂಟರ್ವ್ಯೂ ಮಾಡ್ತಾ ಇದ್ದಾರೆ. ಇವತ್ತು ರಾಜ್ಯ ಸರ್ಕಾರದಲ್ಲಿ ಆವಾಗ ಒಂದು ಸಣ್ಣ ಪುಟ್ಟ ವ್ಯತ್ಯಾಸ ಬಂದಂಥ ಸಂದರ್ಭದಲ್ಲಿ ಕೇಂದ್ರ ನಾಯಕರು ಬಂದು ಈ ಥರ ಅವರನ್ನು ನಮ್ಮ ಮುಕ್ತವಾಗಿ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಿದ್ದರು. ನಮಗೂ ಖುಷಿಯಾಗಿ ಮಾತಾಡಿದ್ದೀವಿ. ಈಗ ಮಂತ್ರಿಗಳನ್ನು ಏನಪ್ಪ ನಿಮ್ಮದು ಕತೆ ಅಂತ ಹೇಳಿ ಕೇಳೋಕ್ಕೊಂದು ಅವಕಾಶ ಅವ್ರಿಗೆ ಸಿಕ್ಕಿದೆ. ಯಾರು ಮಂತ್ರಿ ಬಗ್ಗೆ ಏನು ಹೇಳ್ಯಾರೋ ನಮ್ಗೆ ಗೊತ್ತಿಲ್ಲ, ನಾವಂತೂ ಯಾರಿಗೂ ಹೇಳಿಲ್ಲ.
ಅಂತಿಮ high command.
ಹಾಗಾಗಿ ಅದೇನಂತ ತೀರ್ಮಾನ ಮಾಡ್ತಾರೋ ಅವ್ರು ಆಯ್ಕೆ ಮಾಡಿ ಹೇಳ್ದಂಗೆ ಅದು ರಿಪೋರ್ಟ್ ತೊಗೊಂಡೋಗಿ ಕೊಡ್ತಾರೆ.
high command.
ನಾನು ಮಾಡಿದ್ದೀನಿ. ನಾನು ಮಾಡಿದಾಗ ನನ್ನ ಕ್ಷೇತ್ರದಲ್ಲಿ ಇಂಜಿನಿಯರ್ ಕಾಲೇಜ್ ಆಗಬೇಕು ಹೇಳ್ತೀನಿ ಅಲ್ಲ, ಇಂಜಿನಿಯರ್ ಕಾಲೇಜ್ ಆಗಬೇಕು, ಇನ್ನೊಂದು ಆಗಬೇಕು ಸರ್. ನಾನು ಒಬ್ಬ ಸಚಿವ ಸ್ಥಾನದ ಆಕಾಂಕ್ಷಿ ಇದ್ದೀನಿ ಸರ್, ನನಗೂ ಒಂದು ಅವಕಾಶ ಕೊಡಿ ಸರ್ ಅಂತ ಕೇಳಿದ್ದೇನೆ. ಅದರಲ್ಲಿ ತಪ್ಪೇನು, ಇಷ್ಟೇ ಕೇಳಿದ್ದು ನಾನು, ಮತ್ತೇನು ನಾನು ಕೇಳಲಿ.